ಇವತ್ತು ಈ ಒಂದು ಚಾನಲ್ ಏನು ಹೊಸದಾಗಿ ಓಪನ್ ಮಾಡ್ತಾ ಇದ್ದೀವಿ ಅಂತ ನಮ್ಮ ಸ್ನೇಹಿತರಾದ ವೇಣು ಮತ್ತು ನಾಗರಾಜ್ ಅವರು ಬಂದು ಹೇಳಿದಾಗ ತುಂಬ ಖುಷಿ ಆಯಿತು. ಯಾವುದೇ ಆದ್ರೂ ನ್ಯಾಯವಾಗಿ ತಗೊಳ್ಳಿ ದಯವಿಟ್ಟು. ಬೆಳೆಯುವಂಥ ಜನಗಳಿರ್ತಾರೆ, ಅದು ರಾಜಕೀಯದಲ್ಲೇ ಇರಲಿ ಇಲ್ಲ ಯಾವುದೇ ಒಂದು ವೃತ್ತಿಯಲ್ಲಿ ಇರಲಿ. ಬೇರೆ ಚಾನಲ್ಗಳು ತಪ್ಪಾಗಿ ಒಂದು ದೂರದರ್ಶನದಲ್ಲಿ ತೋರಿಸ್ತಾ ಇರುವಾಗ ತಾವು ಈ ಒಂದು ಚಾನಲ್ ಮುಖಾಂತರ ನಾನು ಕೇಳ್ಕೊಳ್ಳೋದೇನೆಂದರೆ, ಅದರ ಬಗ್ಗೆ ಪರಿಶೀಲನೆ ಮಾಡಿ ಒಳ್ಳೆ ರೀತಿಯಲ್ಲಿ ಬೆಳೆಯುವಂಥವ್ರಿಗೆ ಪ್ರೋತ್ಸಾಹ ಕೊಟ್ಟು ದಯವಿಟ್ಟು ಈ ಕೆಲಸಗಳನ್ನ ನೀವು ಒಳ್ಳೆ ಯಶಸ್ವಿಯಿಂದ ಮಾಡ್ತೀರಾ ಅಂತ ನಂಬಿ ಇವತ್ತು ತಾವು ಕರೆದಂಥ ಈ ಒಂದು ಕಾರ್ಯಕ್ರಮದಲ್ಲಿ ಯಾವತ್ತೂ ಯಾವುದೇ ಚಾನೆಲ್ಗಳಿಗೂ ನಾವು ಹೋಗಿಲ್ಲ. ಇವತ್ತು ವೇಣು ಅವ್ರಿಗೋಸ್ಕರ ಮತ್ತು ನಾಗರಾಜ್ ಅವ್ರಿಗೋಸ್ಕರ ಬಂದಿದ್ದೀನಿ. ತಮ್ಮ ಒಂದು ಸ್ಲೋಗನ್ ತುಂಬ ಚೆನ್ನಾಗಿದೆ, ದಯವಿಟ್ಟು ಅದನ್ನೇ ನಡ್ಸ್ಕೊಂಡು ಹೋಗಬೇಕು ಅಂತ ನಾಗರಾಜ್ ಅವ್ರಿಗೆ ಹೇಳ್ತೀನಿ. ಈ ಇಡೀ ತಂಡಕ್ಕೆ ಶುಭ ಕೋರುತ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.